ಇದು ಕರ್ಲಿ.
Wow, super.
ಕಿಯಾರಾದ ಕೂದಲು ಹೇಗೆ ಬೆಳೀತು, ಇದರ ಸೀಕ್ರೆಟ್ ಮಿನಿ ಬೇಕಿದ್ರೆ ಕೈಂಡ್ಲಿ ಡಿ ಎಂ ಮಾಡಿ.
ಎಷ್ಟು ಹಾಕುದು, ಖಾಲಿ ಆಗ್ತದೆ.
ಖಾಲಿ ಆದ್ರೆ ಬೇರೆ ತರ.
ಸ್ವಲ್ಪ ಉದ್ದ ಕೂದಲು ಬೇಕಿತ್ತು.
ಪತ್ತೆ ಮಾಡಿದಷ್ಟು ಒಳ್ಳೆ ಅಲ್ಲ.
ಏನಕ್ಕ, ನೈಟಿಯಲ್ಲಿ ಎದ್ದು ಬಂದದ?
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Last vlog ಡ್ಯಾಡಿದು health ಬಗ್ಗೆ ಎಲ್ಲ ಹಾಕಿದಾಗ ತುಂಬ ಜನರು ಕಮೆಂಟ್ ಹಾಕಿದ್ದೀರಿ. ತುಂಬ thanks ಎಲ್ಲರಿಗೆ ಸಹ. ತುಂಬ ಬ್ಲೆಸ್ಸಿಂಗ್ಸ್, ಪ್ರೇಯರ್ಸ್ ಎಲ್ಲ ಕಮೆಂಟ್ ಮೂಲಕ ಹೇಳಿದ್ದೀರಿ. ತುಂಬ ತುಂಬ thanks. Daddy by God's grace ಈಗ ಹುಷಾರಿದ್ದಾರೆ, ಬಟ್ ಬೆಡ್ ರೆಸ್ಟಲ್ಲಿದ್ದಾರೆ. ಮತ್ತು ಡಯಟ್ ಕೊಟ್ಟಿದ್ದಾರೆ ಅವ್ರಿಗೆ. ಆ, ಆ ಡಯಟನ್ನು ಸ್ಟ್ರಿಕ್ಟ್ಲಿ ಫಾಲೋ ಮಾಡಬೇಕು. ಮತ್ತು ಸ್ವೀಟ್ಸ್ ತಿನ್ನಲಿಕ್ಕಿಲ್ಲ, ಆಯಿಲಿ ಫುಡ್ ತಿನ್ನಲಿಕ್ಕಿಲ್ಲ, ಸಾಲ್ಟ್ ಖಾಲಿ ಫೈವ್ ಗ್ರಾಮ್ಸ, ಫೈವ್ ಗ್ರಾಮ್ಸ್ಗಿಂತ ಕಮ್ಮಿ. ಮತ್ತು ನೀರು ಸಹ six hundred M L, six hundred highest ಅಂದರೆ ಏಯ್ಟ್ ಹಂಡ್ರೆಡ್ ಎಮ್ ಎಲ್ ಕುಡಿಬೋದು, ಅದಕ್ಕಿಂತ ಜಾಸ್ತಿ ಕುಡಿಲಿಕ್ಕಿಲ್ಲ ಸದ್ಯಕ್ಕೆ. ಮತ್ತು ತುಂಬ ಇದು ವೆಜಿಟೇಬಲ್ಸ್ ಎಲ್ಲ, ಎಲ್ಲ ವೆಜಿಟೇಬಲ್ಸ್ ತಿನ್ನಲಿಕ್ಕಿಲ್ಲ. ಫ್ರೂಟ್ಸ್ ಅವರಿಗೆ ಪಪ್ಪಾಯ, ಆ್ಯಪಲ್, ಪೈನಾಪಲ್, ಪೊಮೊಗ್ರಾನೆಟ್, ಇಷ್ಟೇ ನಾಲ್ಕೇ ಫ್ರೂಟ್ಸ್ ತಿನ್ನಲಿಕ್ಕೆ ಆಗೋದು. ಆ, ಬೇರೆ ಯಾವ್ದು ತಿನ್ನಲಿಕ್ಕೆ ಅಲೌಡ್ ಇಲ್ಲ. ಡ್ಯಾಡಿಗೀಗ ಸದ್ಯಕ್ಕೆ ಹೆಚ್ಚಿನ ವಾಟರ್ ಕಂಟೆಂಟ್ ಇರುವ ವೆಜಿಟೇಬಲ್ಸ್ ಎಲ್ಲ ತಿನ್ಬೇಕು, ನೀರಿನ ಅಂಶ ಇರುವ ವೆಜಿಟೇಬಲ್ಸ್ ತಿನ್ನಬೇಕು. ಸೋರೆಕಾಯಿ, ಆ, ಮತ್ತೆ ಆ, ಇದು ಸ್ನೇಕ್ ಗಾರ್ಡ್ ಅಂತೇಳಿ ಹೇಳ್ತಾರಲ್ಲ, ಅ- ಅದು ತಿನ್ಬೋದು. ಮತ್ತು ಚೌ ಚೌ ತಿನ್ಬೋದು. ಹಾಗೆ ಕೆಲವು ವೆಜಿಟೇಬಲ್ಸ್ ಉಂಟು, ಅದು ಖಾಲಿ ತಿನ್ಬೋದು. ಮತ್ತು ಬೆಂಡೆಕಾಯಿ ಸಹ ತಿನ್ಬೋದು. ಲಿಸ್ಟ್ ಕೊಟ್ಟಿದ್ದಾರೆ, ಅದನ್ನೇ ಫಾಲೋ ಮಾಡಬೇಕು. ಮತ್ತು ರೈಸ್, ಇದು ಪ್ರೋಟೀನ್ ಅಂತೂ ತಿನ್ನಲಿಕ್ಕೆ ಇಲ್ಲ, ಪ್ರೋಟೀನ್ ಮುಟ್ಲಿಕ್ಕೆ ಇಲ್ಲ ಸದ್ಯಕ್ಕೆ. ಸೊ ಈ ಇಷ್ಟು ಡಯಟ್ ಕೊಟ್ಟಿದ್ದಾರೆ ಈಗಕ್ಕೆ. ಸೊ ಇದು ಸ್ಟ್ರಿಕ್ಟ್ಲಿ ಅವ್ರು ಫಾಲೋ ಮಾಡ್ತಾ ಇದ್ದಾರೆ. ಪತ್ತೆ ಮಾಡಿದಷ್ಟು ಒಳ್ಳೆ ಅಲ್ಲ, ಪತ್ತೆ ಮಾಡಿದಷ್ಟು ಬೇಗನೆ ರಿಕವರಿ ಆಗಲಿಕ್ಕೆ ಹೆಲ್ಪ್ ಆಗ್ತದೆ. ಸೊ ಅದರಿಂದಾಗಿ ಒಳ್ಳೆ ರೀತಿಯಲ್ಲಿ ಪತ್ತೆ ಮಾಡಲೇಬೇಕು. ಮತ್ತು ಹೊರಗೆಲ್ಲ ಹೋಗ್ಲಿಕ್ಕೆಲ್ಲ ಈಗಂತೂ ಅವ್ರಿಗೆ ಶೀತ ಆಗಲೇಬಾರ್ದು, ಯಾಕೆಂದರೆ ಈಗಷ್ಟೇ ಗುಣ ಆದದಲ್ಲ. ಸೊ ಶೀತ ಎಲ್ಲ ಆಗುವಾಗೆ ಇಲ್ಲ. ಸೊ ಅದು ಅದರ ಅದು ಶೀತ ಆಗದಾಗೆ ನೋಡಿಕೊಳ್ಬೇಕು ಅವರು. ನಾನು ಮುಂಚೆ ಹೇಳಿದಾಗೆ ನಮ್ಮ ಚರ್ಚಲ್ಲಿ ಸ್ಟಿಲ್ ಫೋಟೋ ಕಾಂಪಿಟೇಷನ್ ಅಂತೇಳಿ ಇತ್ತು. ಬೈಬಲಲ್ಲಿ ಯಾವುದಾದ್ರೂ ಒಂದು ಕ್ಯಾರೆಕ್ಟರ್ ನಾವು ಚೂಸ್ ಮಾಡಿ ಆ ಕ್ಯಾರೆಕ್ಟರ್ಗೆ ಪ್ರಕಾರ ಡ್ರೆಸ್ ಎಲ್ಲ ಹಾಕಿ ಒಂದು ಫೋಟೋ ತೆಗೆದು ಟೀಚರ್ಗೆ ಕಳಿಸ್ಬೇಕು. ಮತ್ತೆ ಜಡ್ಜ್ ಡಿಸೈಡ್ ಮಾಡ್ತಾರೆ ಯಾರು ವಿನ್ನರ್ ಎಲ್ಲ. ವಿನ್ನರ್ ಫೋರ್ಟೀನ್ತ್ ಸೆಪ್ಟೆಂಬರ್ಗೆ ಅನೌನ್ಸ್ ಮಾಡ್ತಾರೆ. ಸೊ ಅದು ನಾನು ಎಲ್ಲ ಕ್ಲಿಪ್ಸ್ ಉಂಟಲ್ಲ, ವಿಡಿಯೋ ತೆಗ್ದದು, ಕಿಯಾರಗೆ ಎಂತ ಡ್ರೆಸ್ ಹಾಕಿದ್ದು, ಹೇಗೆ ಫೋಟೋಸ್ ತೆಗ್ದದು, ಅದು ನಾನು ಹಾಕಿರ್ಲಿಲ್ಲ. ಯಾಕಂದರೆ ಚರ್ಚ್ನವ್ರು ಸಹ ಈ ವಿಡಿಯೋಸ್ ಎಲ್ಲ ನೋಡ್ತಾರಲ್ಲ, ಸೊ ಅದಕ್ಕೆ ನಾನು ಹಾಕಲಿಲ್ಲ. ಈಗ ಕಲಿಸಿ ಆಯಿತು, ಆಗಸ್ಟ್ ಎಂಡ್ ಒಳಗೆ ಕಲಿಸ್ಲಿಕ್ಕಿತ್ತು, ಕಲಿಸಿ ಆಯಿತು. ಸೊ ಆ ಕ್ಲಿಪ್ಸನ್ನೆಲ್ಲ ನಾವು ಎಲ್ಲಿ ಹೋದೆವು ಫೋಟೋ ತೆಗಿಲಿಕ್ಕೆ, ಮತ್ತು ಕಿಯಾರಾಗೆ ಹೇಗೆ ಡ್ರೆಸ್ ಮಾಡಿದೆವು, ಈ ಮೇಕಪ್ ಎಲ್ಲ ಹೇಗೆ ಮಾಡಿದೆವು, ಆ ಕ್ಲಿಪ್ಸನ್ನು ನಾನು ಇವತ್ತಿನ ವ್ಲಾಗಲ್ಲಿ ಹಾಕ್ತೇನೆ, ಆಯಿತಾ?
ಮೇಕಪ್ ಆಗ್ತಾ ಉಂಟು ಸುಂದರಿಗೆ.
ಹ್ಮ್ Cute face.
Still photo ಕಾಂಪಿಟೇಷನ್ಗೆ ತಯಾರಿ ಆಗ್ತಾ ಉಂಟು. ಮೇಕಪ್ ಮಾಡ್ತಾ ಇದ್ದಾಳೆ ಫ್ಲೆವಿಟಾ. ಮಾತಾಡಬೇಡ, ನಾ ಫೌಂಡೇಶನ್ ರಟ್ತದೆ.
ಕಣ್ಣು ಮುಚ್ಚು.
ಕಣ್ಣು ಮುಚ್ಚೊಂದು ಅಲಕ್ಕ ಕಣ್ಣು.
ಸ್ಟ್ರೆಸ್ ಆಗ್ಬೇಡ ಮಗ, ಕೂಲ್ ಕೂಲ್ ಆಗಿರು. ಯಾರನೇದು ಗುಬ್ಬಿ?
ಹ್ಮ್ ಲಿಪ್ಸ್ ಕ್ಲೋಸ್ ಕ್ಲೋಸ್. ಹ್ಮ್ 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 ಹ್ಮ್
ಅದೊಂದು ಆಗುದಿಲ್ಲ, ಬಾಯಿ ಕ್ಲೋಸ್ ಎಲ್ಲ ಹೇಳ್ಬೇಡ, ನಮ್ಗೆ ಕಷ್ಟ ಆಗ್ತದೆ.
ಹ್ಮ್
ಬಾ, ಅವಳಿಗೋಸ್ಕರ ನಾನು ಕೂಡ ಇಲ್ಲಿ ಕ್ಲೋಸ್ ಮಾಡಬೇಕು.
ಹೂವು ಎಂತ ಮಾಡುದು?
ಮೂಗಿಗೆ ಸಾಕಿದ್ದು ಮಗ, ಅರ್ಧ ಕೆಜಿ ಪೌಡರ್ ಹಾಕಿದ್ದು. ಯಪ್ಪೋ, ಇದು ಯಾರ ನಾಗೋಳಿ ಬಜೆ ಆಗ್ಲಿಲ್ಲ.
ನಿಲ್ಲಕ್ಕಿಯೋ ಹೋಗ್ಲಿಕ್ಕಿಲ್ಲ, ಕಂಪ್ಲೀಟ್ ಆಗುವ ತನಕ ಹೋಗ್ಲಿಕ್ಕಿಲ್ಲ.
ಇಲ್ಲಿ ನೋಡು.
ಎಲ್ಲಿ ಕಣ್ಮೇಲೆ ಮಾಡು, ಕಣ್ಮೇಲೆ, ಮೇಲೆ, ಕಣ್ಮೇಲೆ, ಬಾಯಲ್ಲ ಕಣ್ಣು, ಕಣ್ಣು ಮೇಲೆ ಮಾಡು. ಹಾ, ಮೇಲೆ ಮಾಡು ಕಣ್ಣು, ಕಣ್ಮೇಲೆ. ಕಣ್ಣು ಕಳ್ಳಿ ನೀನು, ಕಳ್ಳಿ ನೀನು ಅಂತದೆ ನೋಡಿ ರವಿನಕ್ಕ. ಹಾ ಹ್ಮ್ ಮಾವ ಬಂದ್ರಂತೆ.
ಮಾವಲ್ಲಯ್ಯ ಬಾವ ಬಂದಳು, ಬಂದರು ಬಾವ ಬಂದರು.
ಅಮ್ಮ, ಇದು ಲಿಪ್ಸ್ಟಿಕ್ ಅಲ್ಲ ಮಮ್ಮ, ಇದು ಪೆನ್ಸಿಲ್.
ಹಾಕ್ಲಿ ಮಗ, ಸರಿ ತೇಪ್ಲಿ.
ಯಬ್ಬ ಟೇಪ್ ತಂತ ಲಿಪ್ಸ್ಟಿಕ್.
ಅದೆಲ್ಲಿ
ಇದೆಲ್ಲ ಹಾಕ್ಲಿಕ್ಕೆ ಆಗುದು ಇಲ್ಲ ಬಂಗಾರ, ಎಂತ ಆಗಲ್ಲ.
ಬೇಡ, ಅವರು ಹೊರಡಿಸುದ್ರಲ್ಲಿ ನಂಬರ್. ಹೆದರ್ಬೇಡ, ಎಂತ ಇಲ್ಲ, ಪೆನ್ಸಿಲ್ ಪೆನ್ಸಿಲ್ ಕಿಯಾರ. ಅವಳಿಗೆ ಅಂದ್ರೆ ಅಭ್ಯಾಸ ಇಲ್ಲ, ತಾಯಿಯನ್ನು ನೋಡಿ ಸಹ ಅಭ್ಯಾಸ ಇಲ್ಲ.
ಹಾ ಕ್ಯೂ ಕ್ಯೂ ನೋಡು, ಮಮ್ಮಿಗೆ ಹಾಕುದು ನೋಡು.
ನೋಡು,
ವಾವ್, ಹೇಗೆ ಆಗ್ತದಕ್ಕ?
See I am so cool. ಕಿಲಿ ಕಿಲಿ.
ವಾ
ಫಸ್ಟ್ ನನ್ನ ಮೇಲೆ ಪ್ರಯೋಗ ಮಾಡಿ ನಿನ್ನ ಮೇಲೆ ಹಾಕಿದ್ರು ಆಂಟಿ, ಏನಾಗ್ಲಿಲ್ಲ. ಆ ಬ್ರೌನ್ ಬರ್ತಾ ಉಂಟಾ?
ಹ್ಮ್ ಪೆನ್ಸಿಲ್ ಒಳ್ಳೇದಾಗಲ್ಲ
ಕಪ್ಪೆ ಹಾಕಲ್ಲ, ಇಲ್ಲಿ ಕಪ್ಪು ಉಂಟಲ್ಲ ನೋಡು, ಇದು ಇದೇ ಹಾಕು, ಚಿಂತಿಲ್ಲ.
ಉಂಟಾ? ಅದು ಡಾರ್ಕ್ ಆಗ್ತದಕ್ಕ, ಅದು ಒಳ್ಳೆ ರಕ್ತ.
ಅದು ಪೆನ್ಸಿಲೇ ಅಕ್ಕ, ನೋಡು ನೋಡು.
ಆ ಚಂದ ಕಾಣ್ತದಲ್ಲ? ಹ್ಮ್
ಐಬ್ರೋಸ್ ಮಾಡ್ಲಿಲ್ಲ, ಚಿಂತಿಲ್ಲ.
ಎಂತ
ಎಂತವ ಫ್ಲಾವಿಟ್ ಅಂಗಡಿ ಎಂತ ಹೇಳುದು?
ದಾದಾ ಹೋದ್ರ?
ತಡೋದ್ರು
ನಿನ್ನ ಡಾಡ ಎಲ್ಲಿ ಹೋದ್ರ?
ಕಲ್ತಪ್ಪ ತರ್ಲಿಕ್ಕೆ ಅಜ್ಜ ಮನೆಗ
ಅಜ್ಜ ಮನೆಗೆ ಹೋಯ್ತು,
ಆಚೆ ಮನೆಗೆ ಹೋಯ್ತಾ? ಆಚೆ ಮನೆಗೆ ಹೋಯ್ತಾ?
ಅಜ್ಜ ಮನೆಗೆ ಹೋಯ್ತು.
ಹೋಯ್ತಾ? ಎಂತ ಕಪ್ಪೆ ಅದು? ಇಲ್ಲಿ ನೋಡ್ಕಿ. ಸುಬ್ಬಿ
ಇದು ಕ್ಲೋಸ್.
ಚಿಗಿ ನಿನ್ನ ಮರೆತೆಯ.
ಯವ್ವ ಅಮ್ಮ, ನನ್ನ ರಸ್ ಕಟ್ಟಾಗ್ತದೆ.
ರಸ್ಕ್ ಕಟ್
ಇದನ್ನು ಗಟ್ಟಿ
ಹಾಗೆ ಹೇಳಿಲ್ಲ ಅವಳೊಬ್ಳು ಸುಬ್ಬಿ.
ಎಂತವ ಎಷ್ಟು ಹಾಕುದು, ಖಾಲಿ ಆಗ್ತದೆ.
ಖಾಲಿ ಆದ್ರೆ ಬೇರೆ ತರುವವ, ಖಾಲಿ ಆದ್ರೆ ಬೇರೆ ತರುವ, ನಿನಗೆ ಟೆನ್ಷನ್ ಯಾಕೆ?
ಅಂಗಡಿಯಲ್ಲಿ ರಾಶಿ ಸಿಗ್ತದೆ, ತಕೊಂಡು ಬರ್ತೇವೆ ನಿಂಗೆ.
ಹೌದು, ಎಂತವ ಕಿಯಾರ? ಏ ಎಲ್ಲಿ ನನ್ನಲ್ಲಿ ನೋಡು ಬಂಗಾರ.
ಆಚೆ ನೋಡು, ಆಂಟಿಯ ನೋಡು, ಆಂಟಿಯ ನೋಡು.
ಏ ಮಾಡಬೇಡ, ಸರಿ ನೀನು. ಅಯ್ಯೋ
ಇವಳನ್ನು ಮೇಕಪ್ ಮಾಡೋರು ಓಡಿ ಹೋಗುವರು, ನಾಟಕವೇ ಜಾಸ್ತಿ.
ದೇವರೇ, ಇವಳ ಮದುವೆಗೆ ಹೀಗೆ ಮಾಡುದಕ್ಕ?
ಮದುವೆ ಬಗ್ಗೆ ಹೇಳ್ಬೇಡ, ಒಪ್ಪಿಸಿ ಕೊಡುದು ಅಂತ ಹೇಳುವಾಗ ನಂಗೆ ಮಂಡೆ ಬೆಚ್ಚಾಗ್ತದೆ.
ಅಯ್ಯೋ
ಅಯ್ಯೋ ಎಲ್ಲ ನಿಲ್ಲು ಮಾ.
ಅಯ್ಯೋ ಅಯ್ಯೋ
ಗಂಭೀರತೆ ಗಂಭೀರತೆ. ಕಡೆಗೆ ನೋಡು,
ಮೂಗು, ನನ್ನ ಮೂಗು.
ನಿನ್ನದೇ ಮೂಗು, ಆಂಟಿದ ಮೂಗು.
ಅಕ್ಕ, ನಿಂಗೆ ಈಗ ಬಡಿಬೇಕು ಎರಡು.
ಆಯ್ತನ
ನೋಡ್ತೀನಿ. ಹಾ,
ಬಾಯ್ ಸರಿ ಇಡ, ಲಿಪ್ಸ್ಟಿಕ್ ಹಾಕಿ ಬಾಯಿ ಸರಿ ಮುಚ್ಚುತ್ತಿಲ್ಲ ಅವಳು. ಅಮ್ಮವ ಚಂದ ಅಂತ ಉಂಟು ಇದು ಕಲರ್.
ಚೆನ್ನಾಗಂದಲ್ಲ?
ಬೇಡ ಅಂತ ಫ್ಲೇವಿಟ ಕೂದಲ್.
ಅಲ್ಲಿ ಒಳ್ಳೆ ಕುದಲ್ ಸಿಗ್ಲಿಲ್ಲ ಆದ್ರೆ ಬೇಡ.
ಅಲ್ಲ, ನನ್ನ ಮಾತಾಡ್ತಾ ಇದ್ದ ಕೂದಲ್ ಬೇಡ ಹೇಳುದ ನೋಡಿ, ಅವಳು
ಮೀ
ಕೂದಲೇ
ನ್ಯಾಚುರಲ್ ಕೂದಲ್ ಹೆಚ್ಚು.
ಇಲ್ಲ ಇಲ್ಲ, ಮೇರಿಗೆ ಉದ್ದ ಕುದಲಿತ್ತು ನಾನು ನಾನು ವಿಡಿಯೋ ನೋಡಿ.
ಮೇನ್ ಅನ್ನ, ಕೂದಲೇ ಮೇನ್ ಆಕ್ಚುಲಿ. ಹಾ, ಅವರ ಕೂದಲಲ್ಲ ಅವರು ಇದು ಮಾಡುದು. ಇವಳು ಎಂತ ಗೊತ್ತಾ,
ಹೌದು
ಹಾ.
ಅವಳ ಕೂದಲು ಗಿಡ್ಡ ಅಲ್ಲ, ಅವಳು ತುಂಬಾ ಬಗ್ತಾಳೆ, ಆ ಕೂದಲ ಮೇಲೆ ಫೋಕಸ್ ಮಾಡ್ತಾಳ ಅವಳು.
ಹೌದು ಹೌದು ಹೌದು, ನೋಡುವ, ಒಳ್ಳೆ ಕುದಲ್ ಸಿಕ್ಕಿದ್ರೆ ತಕೊಳ್ಳುವ.
ಹಾ,
ಕುದಲ್ ತಕೊಳ್ಳಿಕ್ಕೆ ಹೋಗುದು ಫ್ರೆಂಡ್ಸ್. ಕೂದಲ್ ತಕೊಳ್ಳಿಕ್ಕೆ ಬಂದಿದ್ದೇವೆ ನಮ್ಮ ಮನೆ ಹತ್ರ ಇರುವ ಸೂಪರ್ ಮಾರ್ಕೆಟಿಂದ. ಸ್ವಲ್ಪ ಉದ್ದ ಕುದಲ್ ಬೇಕಿತ್ತು. ಕಾಡಲ್ಲಿ ಸೊಪ್ಪು ಸಿಗ್ತದೆ ಹೇಳ್ತಾರೆ, ಆದರೆ ಸೊಪ್ಪು ಸಿಗ್ಲಿಲ್ಲ, ಅದಕ್ಕೆ ಕುದಲ್ ತಕೊಳ್ಳಿಕ್ಕೆ ಬಂದೇವೆ. ಇನ್ನು ಮುಚ್ಚಿ ಬಾ ಮಗ, ಇಲ್ಲಿ ಎಂತ ಸಹ ನೋಡ್ಲಿಕ್ಕಿಲ್ಲ, ನಾವು ಬಂದದ್ದು ಕುದಲ್ ತಗೊಳ್ಳಿಕ್ಕೆ. ಓಕೆ,
Yeah, Mama, I cannot see. I cannot see anything.
ಒಳ್ಳೆ ನರ್ತಕಿ ನರ್ತಕಿ ಬಂದಾಗ ಉಂಟು. ಇಲ್ಲಿ ನೋಡು ಮಗ, ಏ ಬಾ. ಹೂವ ನೋಡಿ, ಹೂವ ಹೂವ
Wow, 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 wow.
ಎಲ್ಲ ಆರ್ಟಿಫಿಷಿಯಲ್ ಹೂವ ಒಟ್ಟಿಗೆ ಮಶ್ರೂಮ್ ಸೆಟ್ ಇದ್ದಾರೆ. ಏನನ ಮೇಕಪ್ ಮಶ್ರೂಮ್ ಸೆಟ್ ಇದ್ದಾರೆ, ಮಶ್ರೂಮ್ ಎದ್ದಿದೆ ಹೂವ
ಎದ್ದಿದೆಯಾ?
ಹೇಳ್ದೆ ಮನೆಗೆ ಹೋಗಿದ್ದಲ್ಲ,
ಒಟ್ಟಿಗೆ.
ಅಲ್ಲ
ಸ್ಪ್ರೇ ಬಾಟ್ಲ್ ಉಂಟಲ್ಲ, ಸ್ಪ್ರೇ ಬಾಟ್ಲ್ ಅದೊಂದು ಹೋಗುವಾಗ ತೆಗಿಲಿಕ್ಕೆ
ಇಲ್ಲಿ ಸಹ ಉಂಟು ಹೂವ ಒಟ್ಟಿಗೆ.
ಕಾರ್
ಹಣ್ಣು ಬೇಕಾ? ಹಣ್ಣು ಸಹ ಉಂಟು. ಬಾಕಿಯಾ ಬಾ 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 ಬಾ. ಇಲ್ಲಿ ಸೈಡಲ್ಲಿ ಹೂವ ನೋಡಿಕೊಂಡು ನೀನು ಬೀಳ್ಬೇಡ, ಹೂವ ಹೂವ ಆಗ್ಬೋದು. ಮತ್ತೆ ಇಲ್ಲಿ ಚಿನ್ನ ಉಂಟು, ಕುದಲೆಲ್ಲಿ ಉಂಟು.
ಎಷ್ಟು ಮಾಡಬೇಕು ತಗೋ, ಮತ್ತೆ ಬಂಗಾರಕ್ಕೆ ಹೇಳ್ಬೇಡ ಮಗ.
ಆ ಬಂಗಾರ ನೀವೇ ಹಾಕಿ ಅದು.
ಇದು ಕೇಳಿ ಹೋಗುವಾಗ ತಗೊಳ್ಬೋದಾ, ತುಂಬಿಕೊಂಡು ಬರ್ಬೇಕು.
ಅಲ್ಲ,
ಬಿಟ್ಟು ಹೋಗುವಾಗ ಅಲ್ಲಿಂದ ತಗೊಂಡು ಹೋಗುವ.
ಕುದಲೆಲ್ಲಿ ಉಂಟು ಮಾರೆ.
ಜ್ಯೂಸ್ ನಿಂಗೆ ಕುಡಿಲಿಕ್ಕೆ ಬಾರಿಗೆ.
ಎಂತ ಮಮ್ಮ, dancing.
Washing machine liquid juice, mama. It, it is a juice, mama.
She ಅಲ್ಲ ಮಗ, ಅಲ್ಲ ಅಲ್ಲ.
See, ದಾದಾ ಹೇಳು, ನೋಡು ನೋಡು.
ಈಗ ಕುದಲ್ ನೋಡುವ.
ಬೇಕಿಲ್ಲ ಆದ್ರೆ
ಹ್ಮ್ ಇದು ಒಳ್ಳೆದು, ಬಟ್ ಇದು ಸ್ವಲ್ಪನಾ ಅಂತ.
ಅದ್ರ ಕಪ್ಪು ಬ್ರೌನ್ ಮಧ್ಯೆ ಮಿಕ್ಸ್ ಆಗ್ತದೆ, ಬ್ಲ್ಯಾಕ್ ಇರ್ಲಿಯಾ?
ಹೌದಾ?
ಹ್ಮ್
ಇದು ಚಂದ ಉಂಟು ನೋಡು.
ಹ್ಮ್ ಅದು ತುಂಬಾ ಆಯ್ತಾ?
ಇರ್ಲಿಯಾ? ಕಟ್ಟುವ ಅದನ್ನು. ಹಾಕುದು ಹೇಗೆ? ಪಿನ್ ಪಿನ್ ಉಂಟು ಅವಳ ಹತ್ರ ಅಂಟಿಸ್ಲಿಕ್ಕೆ?
ಕುದಲ್ ಹುಡುಕ್ತಿದ್ದಾರೆ.
ಹಾ,
ಬ್ಲೂ ಕಲರ್ ಬೇಕಾ?
ಎಂತ ಮಾಡ್ಲಿಕ್ಕೆ ಬ್ಲೂ ಕಲರ್? ಇದು ನೋಡಿ.
ಇದು ಸ್ವಲ್ಪ ಚಂದ ಉಂಟಲ್ಲ, ರಿಯಲಿಸ್ಟಿಕ್ ಉಂಟು, ಒಳ್ಳೆ ಉಂಟು.
ಹಾ, ಇದು ಸ್ವಲ್ಪ ಒತ್ತಡಿ ಎಲ್ಲ ಕಟ್ಟಿ. ಹ್ಮ್
ಕುದಲಿಲ್ಲದ್ರೆ ಟೆನ್ಷನ್ ಇಲ್ಲ, ಇಲ್ಲಿ ಕುದಲ್ ಸಿಗ್ತದೆ.
ಹ್ಮ್
ಇಟ್ಕೋದಲ್ಲ ಉಂಟದು.
ಬ್ಲ್ಯಾಕ್ ಉಂಟು, ರೆಡ್ ಉಂಟು, ಗೋಲ್ಡನ್ ಉಂಟು.
ಇದು ಒಳ್ಳೆ ಸಾಫ್ಟ್ ಉಂಟಕ್ಕ.
ಎಷ್ಟು
ಒಳ್ಳೆ ಉಂಟಾ?
ಬೇಕಾ?
ಹಾಗಾದ್ರೆ ಅದೇ ತಗೊಳ್ಳೋಣ. ನೋಡಿ, ಇಲ್ಲಿ ಸಹ ಉಂಟು ಕುದಲು ರಾಶಿ.
ಸ್ಟ್ರೈಟ್ ಅದು ಕರ್ಲಿ.
ಬೇಡ, ಬ್ಲ್ಯಾಕ್ ಬ್ಲ್ಯಾಕ್ ಅದೇ ಸಾಕು.
ಇದು ಬ್ಲ್ಯಾಕ್.
ಅದೇ ಸಹ, ಅದೇ ಇರಲಿ, ಅದೇ ಇರಲಿ, ಸಾಕು.
ಇದೆಲ್ಲ ಅದೇ.
ಮಕ್ಕಳ ಸ್ಕೂಲ್ ಬ್ಯಾಗ್ಸ್ ಉಂಟು, ಲ್ಯಾಪ್ಟಾಪ್ ಬ್ಯಾಗ್, ಕಡಲೆ ತಿನ್ನಲಿಕ್ಕೆ bag, school bag, bedsheet, towel ಎಲ್ಲ ಉಂಟು. ಸದ್ಯಕ್ಕೆ ಇದೊಂದು ಕುದಲ್ ತಕೊಂಡೆ.
ಆಯ್ತಾ ಬಂದ್ರೆ?
ಎಷ್ಟು ಚಂದ ಪರ್ಸ್ ಅಲ್ಲ.
ಬಂದ್ ಮಾಡ್ಬೇಕು, ಹೌದು.
ಟೆನ್ ದಿರಮಿಂದ ಸ್ಟಾರ್ಟ್ ಆಗ್ತದೆ, ಫಿಫ್ಟೀನ್ ದಿರಮ್ ವರೆಗೆ ಉಂಟು, ಟ್ವೆಂಟಿ ದಿರಮ್ ವರೆಗೆ ಉಂಟು.
ಅಲ್ಲ,
ಇದು ನೋಡಿ, ಸಿಕ್ಸ್ಟೀನ್ ದಿರಮ್.
ಐಸ್ ಬಸ್. ಇದು ನೋಡಿ, ಹೀಗಿರ್ತದಲ್ಲ.
ಹಾಂ, ಲೈಟ್ಸಾ?
ಹೌದು, ಬಂದಿ ನೋಡಿ ಅಕ್ಕ.
ಹಾಂ, ಇದು ಬಂದರೆ ಬಂತು ಲೈಟ್, ಇಲ್ಲಾದ್ರೆ ಇಲ್ಲ. ಒಮ್ಮೆ ಬಂತಲ್ಲ, ಅದಕ್ಕೆ ಖುಷಿ ಮಾಡ್ಬೇಕಷ್ಟೇ.
ಆ ವಿಡಿಯೋಗೆ ತೋರಿಸ್ಲಿಕ್ಕೆ ಅಂತ ಇದು ಮಾಡಿದ್ರೆ ಮಂಗ.
ಲೈಟೇ ಬರಲಿಲ್ಲ.
ಫೋಟೋ ಕ್ಲಿಕ್ ಮಾಡಲಿಕ್ಕೆ ಒಳ್ಳೆ ಲೊಕೇಶನ್ ಬೇಕಲ್ಲ, ಸೊ ಒಳ್ಳೆ ಲೊಕೇಶನ್ ಹುಡುಕಿಕೊಂಡು ಹೋಗ್ತಾ ಇದ್ದೇವೆ.
ಅಜ್ಮಾನಲ್ಲಿದ್ದ ಅಜ್ಮಾನ್ ಫೋರ್ಟಿಗೆ ಬರ್ಲಿಲ್ಲ ಗೊತ್ತುಂಟಾ?
ಹ್ಮ್
ಯಾವ ಯಾವ ಗಲ್ಲಿ ಗಲ್ಲಿ ಇದಕ್ಕಿಂತ ಚಿಕ್ಕ ಲಾಟ್ಪುಟ್ ಫೋರ್ಟಿಗೆಲ್ಲ ಹೋಗ್ತಿದ್ದೆವು.
ರಿಯಲ್ ಕುದಲ.
Preeti.
Yes, you looking pretty. ಒಳ್ಳೆ
ಅಮ್ಮ.
ನೈಸ್ ಉಂಟು ನೋಡಿ.
ಸಾಫ್ಟ್ ಉಂಟು ತೋರ್ಸು. ಓ, ನನ್ನ ಕುದಲ್ಗಿಂತ ನೈಸ್ ಉಂಟಲ್ಲ. ನಂದು ಮಿನಿ ಹೋದ್ರೆ ಇದೇ ಗತಿ.
ಅವಳದು
ಬೊಕ ಮತ್ತೆ ಹೊರಗೆ ಬರುವಾಗ ನೋವಾಗ್ಲಿಕ್ಕೆಲ್ಲ ಅಲ್ಲ?
ಅದು ರಪ್ಪ ತೆಗೆದ್ರೆ.
ಹಾಂ, ಇಲ್ಲ ಮಗಳೇ.
ಹ್ಮ್ ಬಿಡಿ ಬಿಡಿ, ಕೂದಲು ಬಿಡಿ.
ಓಕೆ, ಬಿಡ್ಬೇಕಾ? ಕುದಲ್ ತೋರ್ಸು. ಯಾರನ್ನ ಇದು ಕರ್ಲಿ?
Wow wow, super.
ಕಿಯಾರದು ಕುದಲು ಹೇಗೆ ಬೆಳೀತು, ಇದರ ಸೀಕ್ರೆಟ್ ಮಿನಿ ಬೇಕಿದ್ರೆ ಕೈಂಡ್ಲಿ ಡಿ ಎಂ ಮಾಡಿ.
ನೋಡಿ, ಹೌದು,
Mama, my hair is so long.
Long. Yes baby, come here. ಇದು ಈ ಕೂದ್ಲಿಗೆ ಎಂತ ಮಾಡುದು?
ಅದು
ಇಲ್ಲಿ ತಿಂದ ಕೂದ್ಲಾಗೆ ಆಗಿದೆ
ಅದು ಹೇರ್ ಫಾಲ್ ಆದದ್ದು ಅವರಿಗೆ. ಕುದಲಾಗಿ ಕಾಣ್ತಾ ಉಂಟು.
ಅಲ್ಲ?
ಏನೇ ಇದು ನೂಡಲ್ಸ್? Two minutes noodles.
ನಿಲ್ಲಕ್ಕೆ. ಹಾ,
ಅದು ಹಿಂದೆ ಇದ್ದದೆ.
ಬಸ್
ಯಾರನ್ನ ನೀನು ಗೋಬಿ?
ಮೇಕಪ್ ನೋಡಿ, ಮೇಕಪ್ ನೋಡಿ, ಎಷ್ಟು ಕರೆಕ್ಟ್ ಸೆಟ್ ಆಯ್ತು ಅವಳಿಗೆ.
ಹೌದು, ಈಗ ಸೆಟ್ ಆಯ್ತು.
ಹ್ಮ್
ಗೋಬಿ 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 ಮಂಚೂರಿಯಾಗಿ ಕಾಣ್ತಿ ಮಗ.
My You want also?
ಬೇಡಮ್ಮ, ನಂದೀಗ ನಾಲ್ಕು ಕೂದಲು ಉಂಟು, ಅದು ಇರ್ಲಿ.
ಇದುವೇ ಕಿಯಾರನ ಲುಕ್ ಇವತ್ತು. ಹೇಗೆ ಕಾಣ್ತಿದ್ದಾಳೆ ಕಮೆಂಟ್ ಮೂಲಕ ಹೇಳಿ.
ಚಂದ ಕಾಣ್ತಾಳಲ್ಲ ನೋಯಲ್, ಉದ್ದ ಕೂದಲು. ಏನಕ್ಕ ನೈಟಿಯಲ್ಲಿ ಎದ್ದು ಬಂದದ? ಓ ಫ್ಲವರ್ಸ್ ಕ್ಯೂಟ್ ಬಾಬು.
ಬಿಡು ಬಾ, ಇದು ಕೈ ಕೊಡು ಮಗಳೇ, ಸೆಕೆ ಆಗ್ತದೆ ಮತ್ತೆ, ಬೇಗ ಹೋಗೋಣ.
ಇದುವೇ ಅಜ್ಮಾನ್ ಮ್ಯೂಸಿಯಂ.
ಅಜ್ಮಾನ್ ಮ್ಯೂಸಿಯಂಗೆ ಬಂದಿದ್ದೇವೆ ಒಂದು ಒಳ್ಳೆದಾದ ಫೋಟೋ ತೆಗಿಲಿಕ್ಕೆ. ಅವರ ಹತ್ರ ಪರ್ಮಿಷನ್ ಕೇಳಿಯೇ ಇಲ್ಲಿ ಫೋಟೋ ತೆಗಿತಾ ಇದ್ದೇವೆ. ಫೋಟೋಗ್ರಾಫರ್ ಗೊತ್ತುಂಟಲ್ಲ ಯಾರಂತೇಳಿ, ಫೋಟೋಗ್ರಾಫರ್ ನಾನೇ ಅಪ್ಪೆ, ಫೋಟೋಗ್ರಾಫರ್ ನಾನೇ. ಮಕ್ಕಳ ಫೋಟೋ ತೆಗಿಲಿಕ್ಕೆ ಒಂದು ಎಷ್ಟು ಕಷ್ಟ ಮಾರೆ ನೋಡಿ, ಸ್ಟಾರ್ಟಿಂಗ್ ಎಲ್ಲ ಹೇಗೆ ಫೋಟೋಸ್ ಬಂದಿದೆ ಅಂತೇಳಿ. ಮತ್ತೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅವಳಿಗೆ ದಮ್ಮಯ್ಯ ಬೊಡ್ತಾ ಬೊಡ್ತಾ ಒಂದು ಒಳ್ಳೆ ಫೋಟೋ ತೆಗ್ದೆ. ಕಿಯಾರ ಎಂತ ಮಾಡ್ತಿದ್ದಾಳೆ ನೀವು ನೆನೆಸ್ತಿರ್ಬೋದು. ಕಿಯಾರ ಇವತ್ತು ಮೇರಿ ಮ್ಯಾಗ್ಡಲಿನ್ ಆಗಿ ಆಕ್ಟ್ ಮಾಡ್ತಿದ್ದಾಳೆ ಆಯ್ತಾ. ಮೇರಿ ಮ್ಯಾಗ್ಡಲಿನ್ ರವರು ಜೀಸಸ್ ಅವರ ಮನೆಗೆ ಬಂದಾಗ ಅವರದ್ದು ಫೇವ್ರೆಟ್ ಪರ್ಫ್ಯೂಮ್ ಜೀಸಸ್ದು ಕಾಲನ್ನು ಅವರ ಕೂದಲಲ್ಲಿ ಒರೆಸಿದ್ರು. ಸೊ ಆ ಸಿಚುವೇಶನ್ ಅನ್ನೇ ಈ ಫೋಟೋದಲ್ಲಿ ನಾವು ಪೋರ್ಟ್ರೇ ಮಾಡ್ತಿದ್ದೇವೆ. ತೆಗ್ದು ತೆಗ್ದು ನನ್ನ ಸೊಂಟಂತೂ ಪೊಳಿತು. ಫೈನಲಿ ಇದು ಫೈನಲ್ ಫೋಟೋ ಆಯ್ತಾ. ಈ ಫೋಟೋವನ್ನೇ ನಾವು ಟೀಚರ್ಗೆ ಕಲಿಸಿದೆವು.
ಇದನ್ನು ಕ್ಲಿಪ್ಸ್.
ಓ, ಕೂದಲು ಒಳಗೆ ಹೋಗ್ತದೆ.
ಹ್ಮ್
ಈ ಕ್ಲಿಪ್ಸ್ ತೆಗಿಲಿಕ್ಕೆ.
ನನ್ನ
ನಿಲ್ಲು ಬಂಗಾರ,
ಇದು ಕೇರ್,
ಕುಡಲು ಹೋಗ್ತಾನೆ.
ನಿನ್ನ ಕೂದಲು ನಿನ್ನ ಕೂದಲು ನಾನು ತೆಗಿಯಲ್ಲ ಆಯ್ತಾ?
don't move, ನೋವು ಆಗ್ತದೆ. ಮೂವ್ ಮೂವ್ ಮಾಡಬೇಡ, ನೋವು ಆಗ್ತದೆ. Might get one of the prize.
ಮಾಮ, ಕುದಲು ಹೋಗ್ತಾನೆ.
ಇಲ್ಲ ನೋಡಿ, ಇಲ್ಲ ನೋಡಿ,
ಕೂದಲು ಹೋಯ್ತು ಮಗ, ನೋಡು ಹೋಯ್ತು.
ನಾನು ಡ್ಯಾಡ್ ಹೇಳ್ತೇನೆ ನೋಡಿ, ಇಲ್ಲಿ ನೋಡಿ ಕೇರ್.
ಈ. ಚಂದ ಉಂಟು ಮಾತ್ರ ಕೂದಲು. ಇಲ್ಲಿ ಒಳ್ಳೆ ಲೊಕೇಶನ್ ಸಿಕ್ಕಿತು ಫೋಟೋ ತೆಗಿಲಿಕ್ಕೆ. ಫೋಟೋ ಎಲ್ಲ ತೆಗ್ದಾಯ್ತು, ಇನ್ನು ಕಲಿಸುದು ಟೀಚರ್ಗೆ. ಸ್ಟಿಲ್ ಫೋಟೋ ಕಾಂಪಿಟೇಷನ್ ಆಯ್ತಾ ಇದು. ಬೈಬಲ್ ಕ್ಯಾರೆಕ್ಟರ್ ಯಾವುದಾದ್ರು ಒಂದು ಕ್ಯಾರೆಕ್ಟರ್ ತೆಗೆದು ಆ ಕ್ಯಾರೆಕ್ಟರನ್ನು ಎನಾಕ್ಟ್ ಮಾಡಿ ಒಂದು ಫೋಟೋ ತೆಗೆದು ಟೀಚರ್ಗೆ ಕಲಿಸಲಿಕ್ಕೆ. ಯಾರು ಬೆಸ್ಟ್ ಮಾಡಿರ್ತಾರೆ ಅವ್ರಿಗೆ ಪ್ರೈಸ್ ಸಿಗ್ತದೆ. ನಾ ಪ್ರೈಸ್ಗೋಸ್ಕರ ಅಲ್ಲ, ಪಾರ್ಟಿಸಿಪೇಷನ್ಗೋಸ್ಕರ. ಎಂತಾಗ್ತದೆ, ಪಾರ್ಟಿಸಿಪೇಟ್ ಮಾಡುವಾಗ ಮಕ್ಕಳು ಅದು ಕ್ಯಾರೆಕ್ಟರ್ ಬಗ್ಗೆ ಕಲಿತಾರೆ. ಸೊ ಅದಕ್ಕೋಸ್ಕರ ಆದರೂ ಪಾರ್ಟಿಸಿಪೇಟ್ ಮಾಡಬೇಕಂತೇಳಿ ಒಳ್ಳೆ ರೀತಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿ ಫೋಟೋ ಎಲ್ಲ ತೆಗೆದಾಯ್ತು. ಇನ್ನು ಟೀಚರ್ಗೆ ಕಲಿಸಬೇಕು.
ಕಿಯಾರನ್ನು ನೋಡಿದಷ್ಟು ಬ್ಲಿಂಕ್ ಮಾಡ್ಲಿಕ್ಕೆ ಮರ್ತೋಗುದು ಮಾರೆ, ನೋಡುವ ನೋಡುವ ಅಂತೇಳಿ ಆಗುದು. ಉದ್ದ ಕೂದಲಲ್ಲಿ ಅಂತೂ ತುಂಬ ಚೆನ್ನಾಗಿ ಅಂತಾಳೆ. ನಾನು ನೆನೆಸಿರ್ಲಿಲ್ಲ ಇಷ್ಟು ಉದ್ದ ಕೂದಲಲ್ಲಿ ಚೆನ್ನಾಗಿ ಅಂತಾಳೆ ಅಂತೇಳಿ. ಆದ್ರೆ ಮೇಂಟೈನ್ ಮಾಡ್ಲಿಕ್ಕೆ ಕಷ್ಟ ಅಲ್ಲ ಮಾರೆ, ಇಂಥ ಉದುರಿ ಹಾಕುದೇ ಬೆಸ್ಟ್. ಅಲ್ಲೆಲ್ಲ ಕೆಲವು ಫೋಟೋಸ್ ತೆಗ್ದೇವು ಆಯ್ತಾ, ಅದು ನಾನು ನಿಮಗೆ ತೋರಿಸ್ತೇನೆ ಹೇಗೆ ಕಾಣ್ತಿದ್ದಾಳೆ ಕಿಯಾರ, ಕಮೆಂಟ್ ಮೂಲಕ ಹೇಳಿ ಆಯ್ತಾ.
ಹೇಗೆ ಆಯ್ತು ಈ ವ್ಲಾಗ್ ಕಮೆಂಟ್ ಮೂಲಕ ಹೇಳಿ ಆಯ್ತಾ. Kiara ನಾನು ನೆನೆಸ್ಲೇ ಇಲ್ಲ ಇಷ್ಟು ಉದ್ದ ಕೂದಲಲ್ಲಿ ಚಂದ ಅಂತಾಳ ಅಂತೇಳಿ. ತುಂಬಾ ಚಂದ ಅಂತಿದ್ಲು. ಆದ್ರೆ ಸತ್ಯ ಸಹ ಶಾಲೆಗೆ ಹೋಗುವಾಗ ಮಕ್ಕಳದು ಕೂದಲು ಮೇಂಟೈನ್ ಮಾಡೋದು ದೊಡ್ಡ ಕಷ್ಟ ಅಲ್ಲ. ಏನು ಬರ್ತದೆ, ಬೇಡಾದ ಜೀವ ಜಂತುಗಳೆಲ್ಲ ಬಂದು ಕುತ್ಕೊಳ್ತದೆ ಮಂಡೆಯಲ್ಲಿ, ಮತ್ತೆ ಅದನ್ನು ತೆಗಿಲಿಕ್ಕೆ ಇನ್ನೊಂದು ಸಾಹಸ, ಅದಕ್ಕೆ ಬೇರೆ ಮದ್ದು ಬೇರೆ. ಸೊ ಅದೆಲ್ಲ ಚೋರೆ, ಅದಕ್ಕಿಂತ ಶಾರ್ಟ್ ಹೇರೇ ಬೆಸ್ಟ್. ಅವಳದು ಅಷ್ಟು ಶಾರ್ಟ್ಸ್ ಎಲ್ಲ ಶೋಲ್ಡರ್ ಲೆವೆಲ್ ಅಂತೇಳಿ ಹೇಳ್ಬೋದು. ಬಟ್ ಚೆನ್ನಾಗ್ ಅಂತಿತ್ತು. ಇದು ಉದುರಿ ಸಹ ತುಂಬ ಕಮ್ಮಿ ಕ್ರಾಯಿಗೆ ಒಳ್ಳೆ ಉದುರಿ ಸಿಗ್ತದೆ ಇಲ್ಲಿ. ನನಗೆ ಸಿಕ್ಕಿದ್ದು ಟೆನ್ ದಿರಮ ಟ್ವೆಲ್ ದಿರಮ್, ಅಂದರೆ ಇನ್ನೂರ ಐವತ್ತು ಒಳ ರೂಪಾಯಿ ಒಳಗೆ ಒಳ್ಳೆದಾದ ಕೂದಲು ಸಿಕ್ಕಿತು. ಅವಳ ಡ್ರೆಸ್ ಭಾರಿ ಒಳ್ಳೆ ಡ್ರೆಸ್ ಸಿಕ್ಕಿತ್ತು. ಅದು ಸಹ ನಾನು ತಗೊಂಡದ್ದು ಫಿಫ್ಟೀನ್ ದಿರಮ್ಸ್ ಏನ ಅಷ್ಟೇ. ಸೊ ತುಂಬ ಕಮ್ಮಿ ಕ್ರಾಯಿಗೆ ಒಳ್ಳೆ ಅವಳಿಗೆ ಡ್ರೆಸ್ ಹಾಗೂ ಕೂದಲು ಸಿಕ್ಕಿತು. ಹೇಗೆ ಕಾಣ್ತಿದ್ದಾಳೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಪ್ರತಿ ವ್ಲಾಗಲ್ಲಿ ನಾನು ಹೇಳ್ತೇನಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಮಾಡ್ತೀರಲ್ಲ ಲೈಕ್, ಕಮೆಂಟ್, ಶೇರ್, ಇದು ನೀವು ಯಾವ ವ್ಲಾಗರ್ಸ್ಗೆ ಸಹ ನೀವು ಮಾಡುವಾಗ ಲೈಕ್, ಕಮೆಂಟ್ ಹಾಗೂ ಶೇರ್ ಅವ್ರಿಗೆ ಹೆಲ್ಪ್ ಆಗ್ತದೆ ಗ್ರೋ ಆಗ್ಲಿಕ್ಕೆ. ಯಾಕಂದ್ರೆ ಅವರದ್ದು ವ್ಲಾಗ್ ಉಂಟಲ್ಲ, ಬೇರೆಯವ್ರಿಗೆ ಸಹ ಅದು ಸಜೆಷನ್ ಹಾಗೆ ಬರ್ ಸಜೆಷನ್ ರೂಪದಲ್ಲಿ ಬರ್ತದೆ. ಅದರಿಂದಾಗಿ ಅವ್ರಿಗೆ ಗ್ರೋ ಆಗ್ಲಿಕ್ಕೆ ಹೆಲ್ಪ್ ಆಗ್ತದೆ. ಸೊ ಈ ವ್ಲಾಗ್ ನೋಡಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ಲಿಕ್ಕಂತೂ ನೀವು ಮರಿಬೇಡಿ. ಒಬ್ಬರು ನನ್ನ ಮಮ್ಮಿಗೆ ಸಿಕ್ಕಿದ್ರಂತೆ, ಮಮ್ಮಿಗೆ ಸಿಕ್ಕುವಾಗ ನನ್ನನ್ನು ತುಂಬ ಹೊಗಳಿ ಹೇಳಿದ್ರಂತೆ, ನನಗೆ ಲೈಕ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಬರುದಿಲ್ಲ ಅಂತೇಳಿ. ನೋಡಿ ಅಂತೆ, ಪಾಪ ಗೊತ್ತಿಲ್ಲದ್ರೆ ಸಹ ಇಷ್ಟು ಪ್ರೀತಿ ಇಟ್ಟು ಕಾಲೇಜಿಟ್ಟು ಹೇಳಿದಾರಲ್ಲ, ನಂಗೆ ಗೊತ್ತಿಲ್ಲ ಅಂತೇಳಿ. ಅವರು ಅಂಥವ್ರು ನನ್ನ ವ್ಲಾಗ್ ನೋಡೋದೇ ಗ್ರೇಟ್. ನೀವು ಲೈಕ್ ಮಾಡ್ಬೇಕಂತಿರ್ಲಿಲ್ಲ, ಖಾಲಿ ನಿಮ್ಮ ಪ್ರೀತಿಯೇ ಸಾಕು. ನೀವು ಇಷ್ಟು ಪ್ರೀತಿಯಲ್ಲಿ ನೋಡ್ತೀರಲ್ಲ ನನ್ನ ವ್ಲಾಗ್, ಅದೇ ಗ್ರೇಟ್. ತುಂಬ ದಿನ ಆಯಿತು ನಾನು ಯಾರಿಗೆ ಸಹ ರಿಪ್ಲೈ ಮಾಡಲಿಲ್ಲ ಕಮೆಂಟಲ್ಲಿ ಸಹ. ತುಂಬ ಜನರ ಕಮೆಂಟ್ ಉಂಟು, ನೀವು ತುಂಬ ಪ್ರೀತಿ ತೋರಿಸಿದ್ದೀರಿ, ಸಪೋರ್ಟ್ ತೋರಿಸಿದ್ದೀರಿ, ಪ್ರೇಯರ್ ಮಾಡಿದ್ದೀರಿ. ಹಾಗೂ ತುಂಬ ಜನರಿಗೆ ನಾವು ನಿನ್ನೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದು, ಅಂದರೆ ಕಣ್ಣುದು ಟಿಪ್ಸ್ ಎಲ್ಲ ಹೇಳಿದ್ದು ತುಂಬ ಹೆಲ್ಪ್ಫುಲ್ ಆಯಿತು. ತುಂಬ ಜನರು ನನಗೆ ಕಮೆಂಟ್ ಮೂಲಕ ಹೇಳಿದ್ದೀರಿ. ಹೀಗೆ ನಿಮಗೆ ಸಹ ಈ ಇನ್ಫಾರ್ಮೇಷನ್ ಗೊತ್ತಿದ್ರೆ ಬೇರೆಯವ್ರಿಗೆ ಪಾಸ್ ಆನ್ ಮಾಡಿ. ನನ್ನ ವ್ಲಾಗ್ ಮೂಲಕವೇ ಹೇಳಿ ಅಂತ ಹೇಳುದಲ್ಲ ನಾನು, at least word of mouth. ನಿಮ್ಗೆ ಯಾರ ಹತ್ರ ಸಜೆಷನ್ ಕೇಳುವಾಗ ನಿಮ್ಗೆ ಅಟ್ಲೀಸ್ಟ್ ಗೊತ್ತಿರ್ತದಲ್ಲ, ಬೇರೆಯವರಿಗೆ ಸಹ ಈ ಮಾಹಿತಿಯನ್ನು ಕೊಟ್ಟು ಅವರಿಗೆ ಸಹ ಎಜುಕೇಟ್ ಮಾಡಿ, ಆಗ ಯಾರು ಸಹ ಹೆಚ್ಚು ಮೋಸ ಹೋಗುದಿಲ್ಲಲ್ಲ. ಇವತ್ತು ಇಲ್ಲದ್ರೆ ನಾಳೆ ಬೇಗನೆ ನಿಮ್ಮ ಎಲ್ಲ ಕಮೆಂಟ್ಸಿಗೆ ನಾನು ರಿಪ್ಲೈ ಮಾಡ್ತೇನೆ ಆಯ್ತಾ. ಟೈಮ್ ತಗೊಂಡು ನಾನು ಎಲ್ಲರಿಗೆ ಸಹ ರಿಪ್ಲೈ ಮಾಡ್ತೇನೆ. ನಾನು ಯಾರಿಗೆ ಸಹ ರಿಪ್ಲೈ ಮಾಡದೆ ಕುತ್ಕೊಳ್ಳೋದಿಲ್ಲ. ಇಷ್ಟವರೆಗೆ ಎಲ್ಲ ವ್ಲಾಗ್ಸಲ್ಲಿ ಎಲ್ಲ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡ್ತಾ ಇದ್ದೇನೆ. ಈ ಟೆನ್ ಡೇಸಿಂದ ಸಿಚುವೇಶನ್ ಇಂದಾಗಿ ನಂಗೆ ರಿಪ್ಲೈ ಮಾಡ್ಲಿಕ್ಕೆ ಆಗಲಿಲ್ಲ, ಆದರೆ ಇವತ್ತಿಲ್ಲದೆ ನಾಳೆ ಡೆಫಿನೆಟ್ಲಿ ಎಲ್ಲ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡ್ತೇನೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿ ಮನಸ್ಸಾದರೆ ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.